ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸೋನಿಯಾ ಗಾಂಧಿಯವರ ಹುಟ್ಟುಹಬ್ಬ. 79 ವರ್ಷ ಆಯಿತು, 80ನೇ ವರ್ಷಕ್ಕೆ ಕಾಲಿಟ್ಟರು ಸೋನಿಯಾ ಗಾಂಧಿಯವರು. ಈ ಶುಭ ಸಂದರ್ಭದಲ್ಲಿ ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ನವರು ಒಂದು ನೆನಪಿಟ್ಟುಕೊಳ್ಳಬಹುದಾದಂಥ ಒಂದು ಉಡುಗೊರೆಯನ್ನು ಸೋನಿಯಾ ಗಾಂಧಿ ಅವರಿಗೆ ಕೊಟ್ಟರು. ಒಂದು ನೋಟಿಸನ್ನು ಅವರಿಗೆ ಜಾರಿ ಮಾಡಿತು ರಾವ್ಸ್ ಅವೆನ್ಯೂ ಕೋರ್ಟ್. ಪ್ರಕರಣ ಏನು? ಪ್ರಕರಣ ಈ ಹಿಂದೆ ಭಾಳ ಹಿಂದೆ ನಾನು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ, ಮತ್ತೆ ಚಾಲ್ತಿಗೆ ಬಂದಿದೆ. ಯಾವುದೇ ಸತ್ಯವನ್ನು ನೀವು ಬಹಳಷ್ಟು ಸುದೀರ್ಘ ಕಾಲ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದಿಲ್ಲ ಒಂದು ದಿವಸ ಅದು ಬೆಳಕಿಗೆ ಬರಲೇಬೇಕು, ಅದಕ್ಕೆ ತಕ್ಕ ಶಾಸ್ತಿ ಆಗಲೇಬೇಕು ಅನ್ನೋದು ನಮ್ಮ ನಂಬಿಕೆ. ಅದಕ್ಕನುಗುಣವಾಗಿ ನಡೆದಂಥ ವಿದ್ಯಮಾನವನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಸೋನಿಯಾ ಗಾಂಧಿಗೆ ಎಷ್ಟು ವರ್ಷ, ಯಾವಾಗ ಮದುವೆ ಆದರೂ ಎಲ್ಲ ಮಾಹಿತಿಯನ್ನು ಇವತ್ತು ಕಲೆ ಹಾಕ್ತಾ ಇದ್ದೆ. ಡೇಟ್ ಆಫ್ ಬರ್ತ್ ತೆಗೆದೆ, ಡಿಸೆಂಬರ್ 9, 1946ಕ್ಕೆ ಇವ್ರು ಹುಟ್ಟಿದ್ದು. ಅಲ್ಲಿಗೆ 79 ವರ್ಷ ಆಯ್ತು ಇವರಿಗೆ. ಮದುವೆ ಆಗಿದ್ದು ಯಾವಾಗ ಇವರು? ಫೆಬ್ರವರಿ 25, 1968ಕ್ಕೆ. ಹಾಗಾದರೆ ಮದುವೆ ಆದಮೇಲೆ ಭಾರತದ ನಾಗರಿಕರಾಗಿದ್ದು ಯಾವಾಗ ಇವರು? 15 ವರ್ಷಗಳ ನಂತರ 1983ರಲ್ಲಿ ಇವರು ಭಾರತದ ನಾಗರಿಕತೆಯನ್ನು ಪಡಿತಾರೆ. ಅಲ್ಲಿವರೆಗೂ ನಾಗರಿಕತೆಯನ್ನೇ ಪಡೆಯೋದಿಲ್ಲ. ಹೆಂಗೆ ವಿಚಿತ್ರವಾದಂಥ ವಿಲಕ್ಷಣವಾದಂಥ ಬದುಕು ಸೋನಿಯಾ ಗಾಂಧಿಯವರ ಬದುಕಿದೆಯಲ್ಲ, ಅದನ್ನು ಯಾರೂ ನಮ್ಮಂಥ ಸಾಮಾನ್ಯರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಉದಾಹರಣೆಯನ್ನು ಹೇಳ್ತೇನೆ. ಅಂಗರಕ್ಷಕರು ಹಾಡೇ ಹಗಲು ಎರಡೂ ಕಡೆಯಿಂದ ಇಂದಿರಾ ಗಾಂಧಿಗೆ ಶೂಟ್ ಮಾಡ್ತಾರೆ. ಇವರ ಮನೆಯ ನಿವಾಸದಲ್ಲಿ, ಪ್ರಧಾನಮಂತ್ರಿಯ ನಿವಾಸದಲ್ಲಿ ದೊಡ್ಡದಾಗಿ ಶಬ್ದ ಆಗತ್ತೆ, ಕಿರುಚುವ ಸದ್ದು ಕೇಳುತ್ತೆ. ಸೋನಿಯಾ ಗಾಂಧಿಯವರು ಹೊರಗಡೆ ಬರೋದಿಲ್ಲ. ಸೋನಿಯಾ ಗಾಂಧಿ ಅವರನ್ನ ಇದಕ್ಕೆ ಸಾಕ್ಷಿ ಅಂತ ಪರಿಗಣಿಸೋದಿಲ್ಲ ಆ ಸಂದರ್ಭದಲ್ಲಿ. ಈಗ ಒಂದು ಕೊಲೆ ಮೊಕದ್ದಮೆಯಲ್ಲಿ ಮಹಜರ್ ಮಾಡಿದ ಮೇಲೆ ಮನೆಯಲ್ಲಿ ಯಾರ್ಯಾರಿದ್ರು, ಹೇಗೆ ಮನೆಯಿಂದ ಹೊರಗಡೆ ಹೊರಟರು, ಯಾರು ಅವ್ರ ಜೊತೆ ಇದ್ದರು, ಸಹಚರರು ಯಾರು, ಅಂಗರಕ್ಷಕರು ಯಾರು, ಎಲ್ಲವನ್ನು ಪಂಚನಾಮ ಮಾಡ್ತಾನೆ. ಸೋನಿಯಾ ಗಾಂಧಿ ಕೋರ್ಟಿಗೆ ಹಾಜರಾಗಲಿಲ್ಲ ಸಾಕ್ಷಿ ಹೇಳಲಿಕ್ಕೆ. ಸ್ವತಃ ಅತ್ತೆಯ ದಾರುಣವಾದ ಹತ್ಯೆಯ ಕುರಿತು ಸೊಸೆ ಸಾಕ್ಷಿಯನ್ನೇ ಹೇಳಿಲ್ಲ. ಕೋರ್ಟಿಗೆ ಹೋಗೋದು ಅವಮಾನ ಇವರಿಗೆ, ಅಥವಾ ಬೇರೆ ಏನಾದರೂ ಇದ್ರ ಹಿಂದಿದ್ದಂಥ ಪಿತೂರಿಯೋ ನನಗದು ಗೊತ್ತಿಲ್ಲ. ಇದಕ್ಕಿಂತ ಮಜಾ ವಿಷಯ ಹೇಳ್ತೀನಿ. 1968ಕ್ಕೆ ಮದುವೆ ಆಗತ್ತೆ, 83ಕ್ಕೆ ನಾಗರಿಕತೆಯನ್ನು ಪಡಿತಾರೆ. ಆದರೆ 1980ರಲ್ಲಿ ಭಾರತದ ಚುನಾವಣಾ ಆಯೋಗದವರ ಮತದಾರರ ಪಟ್ಟಿಯಲ್ಲಿ ಇವರ ಹೆಸರಿರ್ತದೆ. ಭಾರತದ ನಾಗರಿಕರಲ್ಲದೇ ಇರುವಂಥ ಇಟಲಿಯ ಪ್ರಜೆಯಾಗಿದ್ದಂಥ ಸೋನಿಯಾ ಗಾಂಧಿ ಭಾರತದ ವೋಟರ್ ಲಿಸ್ಟ್ನಲ್ಲಿ ಹೆಸರು ಬರ್ತದೆ, ಮತದಾರರಾಗ್ತಾರೆ. ಮತದಾರರಾಗೋದು ಅಷ್ಟೇ ಅಲ್ಲ, ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ವೋಟ್ ಹಾಕ್ತಾರೆ. ಎಲ್ಲಿಯಾದರೂ ಈ ರೀತಿ ಕೇಳಿದಿರನ್ರಿ ನೀವು? ಆಮೇಲೆ ನಮ್ಮಲ್ಲಿ ಮತದಾನ ಅನ್ನೋದು ಗುಪ್ತ ಮತದಾನ. ಈಕೆ ವೋಟ್ ಹಾಕುವಾಗ ಒಂದು ಕಡೆ ರಾಜೇಶ್ ಖನ್ನಾ ನಿಂತಿರ್ತಾರೆ, ಇನ್ನೊಂದು ಕಡೆ RajivGandhi, ಈ ಕಡೆ ಸೋನಿಯಾ ಗಾಂಧಿ. ಮೂರು ಜನರ ಸಮ್ಮುಖದಲ್ಲಿ ಫೋಟೋ ಶೂಟ್ ಮಾಡ್ತಾ ಈಕೆ ಮತದಾನ ನಡೆಯುತ್ತೆ. 83ಕ್ಕೆ ಭಾರತದ ನಾಗರಿಕತೆ ಪಡೆದ ಸೋನಿಯಾ ಗಾಂಧಿ 80ರಲ್ಲಿ ಮತದಾರರಾದರು. ಭಾರತದಲ್ಲಿ ಮತದಾರ ಆದಮೇಲೆ ದೊಡ್ಡದಾದಂಥ ವಿವಾದ ಉಂಟಾಯಿತು. ಹೇಗೆ ಇವರಿಗೆ ಮತ ಹಾಕಲಿಕ್ಕೆ ಅನುಮತಿ ಕೊಟ್ಟರೆ ಅಂತ ಗಲಾಟೆ ಆಯಿತು. ಗಲಾಟೆ ಆದಮೇಲೆ 82ಕ್ಕೆ ಹೆಸರನ್ನು ಮತ್ತೆ ಡಿಲೀಟ್ ಮಾಡಿಸ್ತಾರೆ. ಮತದಾರರ ಪಟ್ಟಿಯಿಂದ ಹೆಸರು ಡಿಲೀಟ್ ಆಗತ್ತೆ. ಯಾಕೆ? ದಿಲ್ಲಿ ವಿಧಾನಸಭೆಯಲ್ಲಿ ಗಲಾಟೆ ಆಯಿತು. ಗಲಾಟೆ ಆಗದು ಹೋಗಿದ್ರೆ ಮುಚ್ಚಿ ಹಾಕ್ಬಿಡೋರು. ಹಾಗಾದರೆ ಈಕೆ ಮತದಾರರ ಪಟ್ಟಿಯಲ್ಲಿ ಈಕೆ ಹೆಸರು ಬರಬೇಕು ಅಂದರೆ ಈಕೆ ಅವತ್ತಿನ ದಿವಸ ಕೊಟ್ಟಂಥ ಸಾಕ್ಷ್ಯಾಧಾರಗಳೇನು, ಯಾವ ಪುರಾವೆಗಳನ್ನು ಕೊಟ್ಟು ಈಕೆ ಮತದಾರರಾದರು? ಇವತ್ತು ನೋಡಿ ಎಂಥ ಕಾಕತಾಳೀಯ ಅಂದರೆ, ನಿನ್ನೆ ಇದೇ ಚುನಾವಣಾ ಆಯೋಗ ನಡೆಸ್ತಾ ಇರುವಂಥ ಮತದಾರರ ಪಟ್ಟಿಯ ಪರಿಷ್ಕರಣೆ ಬಗ್ಗೆ ದೊಡ್ಡದಾದಂಥ ಚರ್ಚೆ ಸಂಸತ್ತಿನಲ್ಲಿ. ವಿಷಯವನ್ನು ಈ ದೇಶದಲ್ಲಿ ಬಹಳ ದೊಡ್ಡ ರಾದ್ಧಾಂತ ಮಾಡಿದವರು ಯಾರು? RahulGandhi. ಈ ದೇಶದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಬಾರ್ದು ಅಂತ ಈತನಿಗೆ ಸಾಥ್ ಕೊಟ್ಟವರು ಯಾರು? ಉಳಿದ ವಿಪಕ್ಷಗಳು. ಸ್ವತಃ RahulGandhi ಈ ದೇಶದಲ್ಲಿ ವೋಟ್ ಚೋರಿ ಗದ್ದೆ ಚೋರಿ ಅಂತ ದೊಡ್ಡ ಅಭಿಯಾನವನ್ನು ಮಾಡುವ ಪ್ರಯತ್ನ ಮಾಡ್ತಾರೆ. ಅವರ ತಾಯಿ ಸ್ವತಃ ವೋಟ್ ಚೋರಿಯನ್ನು 1980ರಲ್ಲಿ ಮಾಡಿರ್ತಾರೆ. ಎಂಥ ವಿಚಿತ್ರ, ಎಂಥ ವಿಲಕ್ಷಣವಾದ ಘಟನೆ ಮತ್ತು ಹೇಗೆ ಈ ದೇಶ ನಡೀತಾ ಇತ್ತು ಅಂತ ನಿಜಕ್ಕೂ ಆತಂಕ ಉಂಟಾಗತ್ತೆ. ಇವತ್ತು ಈ ಪರಿಸ್ಥಿತಿಗೆ ಅಲ್ಲಿಂದ ಇಲ್ಲಿಯವರೆಗೂ ಬಂದಿದ್ದೀವಲ್ಲ, ಅದಕ್ಕೊಂದು ಸ್ವಲ್ಪ ಸಮಾಧಾನ. ಇದರ ಬಗ್ಗೆ ಈಗ ರಾವ್ಸ್ ಅವೆನ್ಯೂ ಕೋರ್ಟ್ನವರು ದಿಲ್ಲಿಯ ಪೊಲೀಸ್ ಇಲಾಖೆಗೆ ಮತ್ತು ಸೋನಿಯಾ ಗಾಂಧಿ ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಪ್ರಕರಣ ಏನು? ಪ್ರಕರಣ 11 ಸೆಪ್ಟೆಂಬರ್ಗೆ ವಿಕಾಸ್ ತ್ರಿಪಾಠಿ ಅನ್ನುವಂಥ ಒಬ್ಬ ಕಕ್ಷಿದಾರ ಅಡಿಷನಲ್ ಚೀಫ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಒಂದು ದಾವೆಯನ್ನು ಹೂಡ್ತಾರೆ. ಸೋನಿಯಾ ಗಾಂಧಿಯವರು ಈ ದೇಶದ ಪ್ರಜೆ ಅಲ್ಲದಿದ್ದ ಸಂದರ್ಭದಲ್ಲಿ ಇವರು ಭಾರತದ ಮತದಾರರ ಪಟ್ಟಿಯಲ್ಲಿ ಇವರ ಹೆಸರಿತ್ತು. ಭಾರತದ ನಾಗರಿಕರಲ್ಲದೆ ಇರೋರು ಭಾರತದ ಮತದಾರರಾಗಲಿಕ್ಕೆ ಹೇಗೆ ಸಾಧ್ಯ? ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು, ಒಂದು ದೊಡ್ಡ ಅಪರಾಧ ಜರುಗಿದೆ ಅಂತ ಒಂದು ಕೇಸ್ ಹಾಕ್ತಾರೆ. ಏನು ಹೇಳಿರ್ಬೋದು ಹೇಳ್ರಿ ಕೋರ್ಟು? ವೈಭವ್ ಚೌರಾಸಿಯಾ ಅಂತ ಆವಾಗ ಜಡ್ಜು. ಈ ವೈಭವ್ ಚೌರಾಸಿಯಾ ಅವ್ರು ಹೇಳ್ತಾರೆ, ಅವರ ನಾಗರಿಕತೆಯನ್ನು ಪರೀಕ್ಷಿಸುವ ಕೆಲಸ ನ್ಯಾಯಾಲಯದ್ದಲ್ಲ, ಅದನ್ನು ಚುನಾವಣಾ ಆಯೋಗ ಮಾಡಬೇಕು, ಚುನಾವಣಾ ಆಯೋಗಕ್ಕೆ ನೀವು ದಾವೆಯನ್ನು ಸಲ್ಲಿಸಿ ಅಂತ ಹೇಳ್ತಾರೆ. ನೋಡಿ ವಿಚಿತ್ರ ನೋಡಿ, ಇವತ್ತು ನಡೀತಾ ಇರುವಂಥ ವಿದ್ಯಮಾನ ಎಷ್ಟು ವ್ಯತಿರಿಕ್ತವಾಗಿದೆ ಅಂದರೆ, ಕೋರ್ಟಿನಲ್ಲಿ ಈ RahulGandhi ಮತ್ತು ಅಖಿಲೇಶ್ ಯಾದವ್ ಮತ್ತು ಮಮತಾ ಬೇಗಂ ಅವರ ವಕೀಲರು ವಾದ ಮಂಡನೆ ಮಾಡ್ತಾ ಇರೋದೇನೆಂದರೆ, ಚುನಾವಣಾ ಆಯೋಗದವರು ನಾಗರಿಕತೆಯನ್ನು ಪ್ರಶ್ನಿಸಬಾರದವರು, ನಾಗರಿಕತೆಯನ್ನು ಪ್ರಶ್ನಿಸಲಾರದೆ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸಬೇಕು. ಅವ್ರ ಕೆಲಸ ನಾಗರಿಕತೆಯನ್ನು ಕಂಡುಹಿಡಿಯೋದಲ್ಲ, ನಾಗರಿಕತೆಯನ್ನು ಕಂಡುಹಿಡಿಯಬೇಕಾದ ಕೆಲಸ ಕೇಂದ್ರ ಗೃಹ ಸಚಿವಾಲಯದ್ದು ಅಂತ ಇವರು ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ತಾರೆ. ವರಿಷ್ಠ ವಕೀಲರು, ದೇಶದ ವರಿಷ್ಠ ವಕೀಲರು ಈ ರೀತಿ ವಾದ ಮಂಡನೆ ಮಾಡ್ತಾರೆ. ಆದರೆ ಕೋರ್ಟಿನ ಜಡ್ಜ್ ಹೇಳ್ತಾರೆ, ಅಡಿಷನಲ್ ಚೀಫ್ ಮ್ಯಾಜಿಸ್ಟ್ರೇಟು, ಚುನಾವಣಾ ಆಯೋಗ ಅವರ ನಾಗರಿಕತೆಯನ್ನು ಪರೀಕ್ಷಣೆ ಮಾಡಬೇಕು, ನಾವು ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಅವ್ರು ಕೇಳ್ತಾರೆ. ತ್ರಿಪಾಠಿ ಬಿಡೋದಿಲ್ಲ. ವಿಕಾಸ್ ತ್ರಿಪಾಠಿ ಏನು ಮಾಡ್ತಾರೆ, ಪೊಲೀಸರಿಗೆ ಅಪ್ರೋಚ್ ಮಾಡ್ತಾರೆ. ನೋಡಿ, ಈ ರೀತಿಯಾದ ಪ್ರಕರಣ ಆಗಿದೆ, ದಾವೆಯನ್ನು ಹೂಡಿ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡ್ಕೊಳ್ಳಿ. ಪೊಲೀಸರು ಹೇಳ್ತಾರೆ, ನಾವು ಇದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ, ಈ ದಾಖಲೆಯನ್ನು ಇಟ್ಕೊಂಡು ನಾವು ಪರೀಕ್ಷೆ ಮಾಡೋದಿಲ್ಲ. ಆತನ ಬಳಿ ಮತದಾರರ ಪಟ್ಟಿ ಎಲ್ಲನೂ ದಾಖಲಾತಿ ಇಟ್ಕೊಂಡೆ ವಿಕಾಸ್ ತ್ರಿಪಾಠಿ ಹೋರಾಟಕ್ಕೆ ಇಳಿದಿರ್ತಾರೆ. ಮತ್ತೆ ರಾವ್ಸ್ ಅವೆನ್ಯೂ ಕೋರ್ಟ್ಗೆ ರಿವ್ಯೂ ಪಿಟಿಷನ್ ಹಾಕ್ತಾರೆ ವಿಕಾಸ್ ತ್ರಿಪಾಠಿ. ಅವರ ಪರವಾಗಿ ಅವರ ವಕೀಲರಾದಂಥ ಪವನ್ ನಾರಂಗ್ ಅಂತೇಳಿ ಅವ್ರ ವಕೀಲರು, ಜಡ್ಜು ವಿಶಾಲ್ ಗೋಗನೆ, ಜಸ್ಟಿಸ್ ವಿಶಾಲ್ ಗೋಗನೆ ಅನ್ನೋರ ಬೆಂಚ್ಗೆ ಇದರ ವಿಚಾರಣೆ ಬರುತ್ತೆ. ವಿಚಾರಣೆ ಬಂದಾಗ ಅವರು ದಿಲ್ಲಿಯ ಪೊಲೀಸರಿಗೂ ಸೋನಿಯಾ ಗಾಂಧಿಗೂ ನೋಟಿಸನ್ನು ಜಾರಿ ಮಾಡ್ತಾರೆ. ಅಂದರೆ ನಾನು ಹೇಳ್ತಾ ಇರೋದೇನೆಂದರೆ, ಈ ದೇಶದಲ್ಲಿ ಅರಾಜಕತೆಯ ತುತ್ತ ತುದಿ ಯಾವುದಾದ್ರೂ ಇದ್ರೆ, ಉತ್ಕಟವಾದದ್ದು ಯಾವುದಾದ್ರೂ ಇದ್ದರೆ ಈ ಪ್ರಕರಣಗಳು. ನೋಡಿ, ಅದಕ್ಕಿಂತ ಮುಂಚೆ 80ರಲ್ಲಿ ಈ ಪ್ರಕರಣ ಆಗಿದೆ. 1975ರಲ್ಲಿ ಈಕೆಯ ಅತ್ತೆ ಇಂದಿರಾ ಗಾಂಧಿಯವರು ಸರ್ಕಾರವನ್ನು ದುರುಪಯೋಗ ಪಡಿಸಿಕೊಂಡು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅಂತ ಅವ್ರನ್ನ ಅನರ್ಹಗೊಳಿಸಿದರು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಆವಾಗ. ಆಮೇಲೆ ತುರ್ತು ಪರಿಸ್ಥಿತಿ ಹೇರಿದ್ರು ಅವರು. ಅದಾದಮೇಲಾದರೂ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ತಿದ್ಕೋಬೇಕಾಗಿತ್ತು, ತಿದ್ಕೊಳ್ಳಿಲ್ಲ. ಮತ್ತೆ ಇದೇ ದಬಾವಣೆ, ದೌರ್ಜನ್ಯ, ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳುವಂಥ ಪ್ರಕ್ರಿಯೆಯನ್ನು ಮುಂದುವರ್ಸ್ಕೊಂಡು ಹೋದರು. ಇವತ್ತು ರಾಹುಲ್ ಗಾಂಧಿ ಓಟ್ ಚೋರಿ ಗದ್ದಿ ಚೋರಿ ಅಂತ ಕಂಡು ಕಂಡಲ್ಲಿ ಹೇಳ್ಕೊಂಡು ಓಡಾಡ್ತಾರೆ. ಅವರ ತಾಯಿ ಸ್ವತಃ 1980ರಲ್ಲಿ ಓಟ್ ಚೋರಿಯನ್ನು ಈ ದೇಶದಲ್ಲಿ ಮಾಡಿದ್ದಾರೆ. ಅದಕ್ಕೆ ಬೇಕಾದ ಎಲ್ಲ ಸಾಕ್ಷ್ಯಾಧಾರಗಳನ್ನು ಈ ವಿಕಾಸ್ ತ್ರಿಪಾಠಿ ಅವರು ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಇದರಿಂದ ಆಕೆಗೆ ಗಲ್ಲು ಶಿಕ್ಷೆ ಮಾಡೋದಿಲ್ಲ, ಭಾಳ ದೊಡ್ಡ ಮಟ್ಟದ ಏನೂ ಆಗಲಿಕ್ಕಿಲ್ಲ, ಪ್ರಕರಣ ಏನೇ ಆಗ್ಬೋದು. ಆದರೆ ಇವರ ಅಪಸವ್ಯಗಳಿದಾವಲ್ಲ, ಇವರು ಮಾಡಿದ ದಬ್ಬಾಳಿಕೆಗಳಿದಾವಲ್ಲ, ಇವರ ಅಧಿಕಾರ ದುರುಪಯೋಗ ಇದೆಯಲ್ಲ, ಅದು ಜಗತ್ತಿಗೆ ಗೊತ್ತಾಗಬೇಕಲ್ವ, ದೇಶಕ್ಕೆ ಗೊತ್ತಾಗಬೇಕಲ್ವ. ಇಲ್ಲದೆ ಹೋದರೆ ರಾಹುಲ್ ಗಾಂಧಿ ಹೇಳಿದ್ದು ನಿಜ ಅಂತ ನಂಬಿಕೊಂಥ ಒಂದು ಅಮಾಯಕ ವರ್ಗ ಈ ದೇಶದಲ್ಲಿರುತ್ತೆ. ಸೋನಿಯಾ ಗಾಂಧಿ ಅವರು 79 ವರ್ಷ, 80ನೇ ವರ್ಷ ಕಾಲಿಡ್ತಾ ಇದ್ದಾರೆ. ಇನ್ನಾದರೂ ಅವ್ರ ಮೇಲೆ ಕೆಂಡ ಕಾರೋದನ್ನು ಬಿಡಿ ಅಂತ ಇವತ್ತು ಪ್ರಿಯಾಂಕಾ ವಾಡ್ರಾ ಹೇಳ್ತಾ ಇದ್ರು. ಯಾವ ಕಾರಣಕ್ಕೆ ಅವ್ರನ್ನ ನಾವು ಕ್ಷಮಿಸಬೇಕು ಅಂತ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಸೋನಿಯಾ ಗಾಂಧಿ ಹೆಸರನ್ನ ನೆನಪು ಮಾಡಿದ ಕೂಡಲೇ ನಮ್ಗೇನು ನೆನಪಾಗತ್ತೆ ಹೇಳಿ? ಮೊದಲೇದು ಈಕೆ ಈ ದೇಶದಲ್ಲಿದ್ದು 15 ವರ್ಷಗಳ ಕಾಲ ಈ ದೇಶದ ನಾಗರಿಕತೆಯನ್ನೇ ಪಡೀಲಿಲ್ಲ. ಅಂದರೆ ಈ ದೇಶದ ಮೇಲೆ ನಂಬಿಕೆನೇ ಇರಲಿಲ್ಲ. ಯಾವಾಗ ಬೇಕಾದರೂ ವಾಪಸ್ ಹೋಗುವಂಥ ಮನಸ್ಥಿತಿಯಲ್ಲಿದ್ದರು. ಎರಡೆರಡು ಮಕ್ಕಳಾದರೂ ಕೂಡ ಈ ದೇಶದ ನಾಗರಿಕರಾಗಿರಲಿಲ್ಲ ಅವರು. ಎರಡನೇದ್ದು, ಇವರದೇ ಕಾಲಘಟ್ಟದಲ್ಲಿ ಇವರ ಮದುವೆಯಾದ 8-8 ದಿವಸಕ್ಕೆ ಇವರು ಇಸ್ರೋಗೆ ಹೋಗಿ ಭೇಟಿ ಆಗ್ತಾರೆ. ವಿಕ್ರಮ್ ಸಾರಾಭಾಯಿ ಅವರ ನೇತೃತ್ವದಲ್ಲಿ ಈ ವಿದೇಶಿ ಮಹಿಳೆ ಅವಾಗ ಭಾರತ ನಾಗರಿಕರಲ್ಲ, ಅವರನ್ನು ಕರ್ಕೊಂಡೋಗಿ ಇಸ್ರೋ ಇಡೀ ನಮ್ಮ ವ್ಯವಸ್ಥೆಯನ್ನು ತೋರಿಸಲಾಗತ್ತೆ ಒಬ್ಬ ವಿದೇಶಿ ಮಹಿಳೆಗೆ. ಅದಾದ ಮೇಲೆ ಈಕೆಯನ್ನು ಯಾವುದಕ್ಕೆ ನೆನೆಸ್ಕೋತೀರಿ? ಯಾವುದಕ್ಕೆ ನೆನೆಸ್ಕೋತೀರಿ ಅಂದರೆ, ತಾನು ಸಂವಿಧಾನಾತ್ಮಕವಾದ ಹುದ್ದೆಯಲ್ಲಿಲ್ಲದೆ ಹೋದರೂ 10 ವರ್ಷಗಳ ಕಾಲ ಈ ದೇಶದಲ್ಲಿ ಮನಮೋಹನ್ ಸಿಂಗ್ ಎನ್ನುವಂಥ ಒಬ್ಬ ಪಪೆಟ್ಟನ್ನು ಇಟ್ಕೊಂಡು ರಾಜಕೀಯ ಮಾಡಿದರು. ಅದಕ್ಕಾಗಿ ಈಕೆಯನ್ನು ನೆನೆಸ್ಕೋಬೇಕಾಗತ್ತೆ. ಕಾಂಗ್ರೆಸ್ಸಿನ ಸಂವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿ 1 ವರ್ಷಕ್ಕೆ ಮಾತ್ರ ಅಧ್ಯಕ್ಷನಾಗಬೇಕು ಅಂತ ಕಾಯ್ದೆ ಇದ್ದ ಸಂದರ್ಭದಲ್ಲಿ 22 ವರ್ಷಗಳ ಕಾಲ ನಿರಂತರವಾಗಿ ಅಧ್ಯಕ್ಷೆಯಾಗಿ, ಮಧ್ಯೆ ಒಂದು 2 ಟರ್ಮಲ್ಲಿ RahulGandhi ಬಂದು ಹೋಗ್ತಾರೆ, ಒಂದು ವರ್ಷ ಮಧ್ಯೆ ಇನ್ನೊಬ್ಬ ಅಧ್ಯಕ್ಷ ಆಗ್ತಾರೆ, ಬಿಟ್ಟರೆ ಸತತ 22 ವರ್ಷಗಳ ಕಾಲ ಸುದೀರ್ಘವಾಗಿ ಪ್ರಜಾಪ್ರಭುತ್ವವನ್ನು ಗಾಳಿಗೆ ತೂರಿ ತಾನೇ ಅಧ್ಯಕ್ಷೆಯಾಗಿ ನಿರಂಕುಶ ಪ್ರಭುತ್ವವನ್ನು ಪಕ್ಷದಲ್ಲಿ ಬರೀತಾರೆ. ಆ ಕಾರಣಕ್ಕೆ ಈಕೆಯನ್ನು ನೆನೆಸ್ಕೋಬೇಕಾ ಹೇಳಿ. ನರಸಿಂಹರಾವ್ ಅನ್ನುವಂಥ ಮುತ್ಸದಿ ಅವರ ಪಾರ್ಥಿವ ಶರೀರ ಕಚೇರಿಗೆ ಬರಲಾರ್ದ ಹಾಗೆ, ಕಾಂಗ್ರೆಸ್ ಕೇಂದ್ರ ಕಚೇರಿಗೆ ಬರಲಾರ್ದ ಹಾಗೆ ತಡೀತಾರೆ. ಅದಕ್ಕೋಸ್ಕರ ಸೋನಿಯಾ ಗಾಂಧಿ ನೆನೆಸ್ಕೋಬೇಕಾ ಯೋಚನೆ ಮಾಡಿ. ಈಕೆ ಅಧ್ಯಕ್ಷಳಾಗಬೇಕಾದಾಗ ಸೀತಾರಾಮ್ ಕೇಸರಿಯನ್ನು ಕೋರ್ಟ್ ಅವರ ಕಚೇರಿಯ ಟಾಯ್ಲೆಟಲ್ಲಿ ಹಾಕಿ ಹೊಡೆದು ಬಡಿದು ಈಕೆಯನ್ನು ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅದಕ್ಕಾಗಿ ಈಕೆಯನ್ನು ಜ್ಞಾಪಿಸ್ಕೋಬೇಕಾ ನೆನಪು ಮಾಡ್ಕೊಳ್ಳಿ. ಈಕೆ ಇಡೀ ಜೀವನದಲ್ಲಿ ಭಾರತ ದೇಶದಲ್ಲಿ ಇದ್ದ ಇಷ್ಟೂ ವರ್ಷಗಳ ಕಾಲ, ಎಲ್ಲಕ್ಕಿಂತ ವಿಚಿತ್ರ ಏನಂದರೆ, ಈಕೆ ಬಂದಾದ ಮೇಲೆ ಈಕೆಯ ಕುಟುಂಬದ ಈಕೆ ನಾಗರಿಕತೆ ಪಡಿತಾರೆ. ನಾಗರಿಕತೆ ಪಡೆದ ಕೆಲವೇ ವರ್ಷಗಳಲ್ಲಿ ಆಕೆಯ ಅತ್ತೆ ಸತ್ತು ಹೋಗ್ತಾರೆ, ಕೆಲವೇ ದಿವಸಗಳಲ್ಲಿ. ಅದಾದಮೇಲೆ ಗಂಡ ಸಾಯ್ತಾರೆ, ಸಂಜೆ ಸಾವಿನ ಸರಣಿ ನಡೀತದೆ. ಹೇಗೆ ಅನ್ನೋದು ಇಲ್ಲಿವರೆಗೂ ಅರ್ಥವೇ ಆಗ್ತಾ ಇರಲಾರ್ದಂಥ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಇವತ್ತು 80 ವರ್ಷದ ಆಕೆ ಹುಟ್ಟುಹಬ್ಬಕ್ಕೆ ವಿಚಿತ್ರ ನೋಡಿ, ಈಕೆ ಈ ದೇಶದಾಕೆ ಅಲ್ಲ, ಈಕೆಯನ್ನು ದೇವರ ರೀತಿಯಲ್ಲಿ ತೆಲಂಗಾಣದಲ್ಲಿ ಮೂರ್ತಿಯನ್ನು ಮಾಡಿ ಭಾರತ ಮಾತೆ ಲಕ್ಷ್ಮೀದೇವಿ ರೀತಿಯಲ್ಲಿ ಈಕೆದೊಂದು ದೊಡ್ಡದಾದಂಥ ಪ್ರತಿಮೆಯನ್ನು ನಿರ್ಮಿಸಿ ಅದಕ್ಕೆ ಕ್ಷೀರಾಭಿಷೇಕ, ಪೂಜೆ, ಪುನಸ್ಕಾರವನ್ನು ಕಾಂಗ್ರೆಸ್ ಸರ್ಕಾರ ತೆಲಂಗಾಣದಲ್ಲಿ ಅಲ್ಲಿ ಮಾಡಲಾಗಿದೆ. ಅರ್ಚನೆ, ಕುಂಕುಮಾರ್ಚನೆ ಎಲ್ಲ ಮಾಡಿಸಿದ್ದಾರೆ. ಭಾರತ ಮಾತೆಯ ಮಂದಿರವನ್ನು ಒಪ್ಕೊಳ್ಳಾರ್ದ ಜನ, ಭಾರತ ಮಾತೆ ಅನ್ನೋವಳ ಮಾತೆ ಅಂತ ಕರೀಲಾರ್ದ ಜನ ಮುಸಲ್ಮಾನರ ಓಲೈಕೆಗಾಗಿ ಈಕೆಯನ್ನು ಜ್ಞಾಪಿಸ್ಕೊಂಡ್ರೆ ಕಮ್ಯುನಲ್ ವಯಲೆನ್ಸ್ ಬಿಲ್ಲನ್ನು ತರಲಿಕ್ಕೆ ಹೊಂಟಂಥ ಸೋನಿಯಾ ಗಾಂಧಿ ರೀ. ಅದೇನಾದರೂ ಬಂದಿದ್ರೆ ಇವತ್ತು ಹಿಂದೂಗಳು ಯಾರು ಕೈಗೆ ಸಿಗ್ತಿರಲಿಲ್ಲ, ಎಲ್ಲ ಜೈಲಲ್ಲಿರೋ. ಆ ಸ್ಥಿತಿಯನ್ನು 2013ರಲ್ಲಿ ನಿರ್ಮಾಣಕ್ಕೆ ಮಾಡಲಿಕ್ಕೆ ಹೊಂಟಂಥ ಹೆಣ್ಮಗಳು. ಅತಿ ಹೆಚ್ಚು ಕ್ರೈಸ್ತ ಧರ್ಮದ ಮತಾಂತರ ನಡೆದಂಥ ಕಾಲಘಟ್ಟ ಯಾವುದಾದ್ರೂ ಸೋನಿಯಾ ಗಾಂಧಿ ಆಡಳಿತವನ್ನು ನಡೆಸೋ ಸಂದರ್ಭದಲ್ಲಿ. ವಿಚಿತ್ರ ಅಂದರೆ ಇವತ್ತೇನು RahulGandhi ಚುನಾವಣಾ ಆಯೋಗದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರಲ್ಲ, ನರೇಂದ್ರ ಮೋದಿ ಅಮಿತ್ ಶಾ ಸೇರಿ ಚುನಾವಣಾ ಕಮಿಷನರ್ ನೇಮಕಾತಿ ಆಯಿತು, ನಾನು ಒಬ್ಬರೇ ಕೂತಿದ್ದೆ, ಎದುರುಗಡೆ ಚೀಫ್ ಎಲೆಕ್ಷನ್ ಕಮಿಷನರೇ ಸುಪ್ರೀಂ ಕೋರ್ಟ್ ಜಸ್ಟಿಸನ್ನು ಇಟ್ಕೊಂಡಿಲ್ಲ. ವಿಧೇಯಕವನ್ನು ಮಂಡನೆ ಮಾಡಿ ಪಾಸ್ ಮಾಡಿ ವಿಪಕ್ಷ ನಾಯಕ, ಒಬ್ಬ ಸಚಿವ ಮತ್ತು ಪ್ರಧಾನಮಂತ್ರಿಯ ನೇತೃತ್ವದಲ್ಲಿ ಚುನಾವಣಾ ಕಮಿಷನರ್ ನೇಮಕಾತಿ ಮಾಡಬೇಕು ಅಂತ ಕಾಯ್ದೆ ಆಗಿದೆ. ಅದು ಅದರ ಪ್ರಕಾರ ಮಾಡಲಾಗಿದೆ, ಸಂವಿಧಾನಾತ್ಮಕವಾಗಿ ಮಾಡಲಾಗಿದೆ. ನವೀನ್ ಚಾವ್ಲಾ ಅನ್ನುವಂಥ ವ್ಯಕ್ತಿನ ಇವರಿಗೆ ನಿಷ್ಠಾ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿಬಿಡ್ತಾರೆ. TN Seshan ಅನ್ನುವಂಥ ವ್ಯಕ್ತಿ ಸೆಕ್ಯೂರಿಟಿ ಇನ್ಚಾರ್ಜ್ ಆಗಿರ್ತಾರೆ ರಾಜೀವ್ ಗಾಂಧಿಗೆ, ಅವ್ರನ್ನ ಚುನಾವಣಾ ಆಯೋಗ ಕಮಿಷನರ್ ಮಾಡ್ತಾರೆ. ಯಾವಾಗ ಆತ ತನ್ನ ಕಾಯ್ದೆಯನ್ನು ಪ್ರತಿಷ್ಠಾಪನೆ ಮಾಡುವ ಕೆಲಸ ಮಾಡ್ತಾರೋ, ಎಲ್ಲವನ್ನು ಅಳವಡಿಸ್ಲಿಕ್ಕೆ ಶುರು ಮಾಡ್ತಾರೋ, ಅನುಷ್ಠಾನಕ್ಕೆ ಶುರುವಾಗ್ತಾರೋ, ಇಬ್ಬರನ್ನ ಕರ್ಕೊಂಬಂದು ಕೃಷ್ಣಮೂರ್ತಿ ಮತ್ತು ಸಿಂಗ್ನ ಕೂಡಿಸ್ತಾರೆ ಅಲ್ಲಿ. ಆಮೇಲೆ TN ಶೇಷನ್ನ ಎಲೆಕ್ಷನ್ ನಿಲ್ಲಿಸ್ತಾರೆ ಕಾಂಗ್ರೆಸ್ಸಿಂದ. ಗಿಲ್ನ ಚುನಾವಣಾ ಕಮಿಷನರ್ ಮಾಡ್ತಾರೆ, ಅದಾದಮೇಲೆ MP ಮಾಡಿ ಮಿನಿಸ್ಟರ್ನಾಗಿ ಮಾಡ್ತಾರೆ. ಈ ರೀತಿ ಕಂಡ ಕಂಡ ಹಾಗೆ ದಬ್ಬಾಳಿಕೆಯನ್ನು ಮಾಡಿದಂಥ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ನಿನ್ನೆ ಸಂಸತ್ತಿನಲ್ಲಿ ಮಾತಾಡ್ತಾ ಹೇಳ್ತಾರೆ, ನಾನು ಒಬ್ಬನೇ ಅವರಿಬ್ಬರು ಸೇರಿ ಚುನಾವಣಾ ಕಮಿಷನರ್ ನೇಮಕಾತಿ ಆಯಿತು ಅಂತ ಹೇಳ್ತಾರೆ. ಇಂಥವ್ರು ಏನಂತ ಉತ್ತರ ಹೇಳೋಣ? ಈಗ ಸೋನಿಯಾ ಗಾಂಧಿ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಉತ್ತರ ಕೊಡಬೇಕಾದ ಸಂದರ್ಭ ಬಂದಿದೆ. ಏನೋ ಮಹದಾದಂಥ ಕಡದು ಕಟ್ಟೆ ಹಾಕೋ ಕೆಲಸ ಏನಲ್ಲ, ಗಲ್ಲು ಶಿಕ್ಷೆ ಆಗೋದಿಲ್ಲ. ಆದರೆ ಜಗತ್ತಿಗೆ ವಿಷಯ ಗೊತ್ತಾಗಲಿ ಅಂತ ಈ ವಿಚಾರವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ನಮಸ್ಕಾರ.